ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕೃಷ್ಣಮಾನ್ಯಂ ಸದಾ ಸರ್ವಸಹಿಷ್ಣುಂ ತತ್ವಪುಷ್ಟಿದಂ ವಿಷ್ಣುವ್ರತಪರಂ ವಂದೇ ವಿಷ್ಣುನಾಮಾರ್ಥಬೋಧಕಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಶ್ರೀ ಚತುರ್ವ್ಯೂಹಾಯ ನಮಃ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳು. ಪರಬ್ರಹ್ಮನ ಸಾವಿರ ನಾಮಗಳಲ್ಲಿ ಚತುರ್ವ್ಯೂಹ ಎನ್ನುವಂಥದ್ದು ಒಂದು ವಿಶಿಷ್ಟವಾದ ನಾಮ. ಈ ನಾಮದ ನೂರು ಅರ್ಥಗಳನ್ನು ನಿರೂಪಿಸಿದ ಶ್ರೀಮದಾಚಾರ್ಯರ ದಯದಿಂದ ಎಲ್ಲ ವ್ಯಾಖ್ಯಾನಕಾರರ ಸಂದೇಶದ ಹಿನ್ನೆಲೆಯಲ್ಲಿ ನಮ್ಮ ಗುರುಗಳು ಕೊಟ್ಟಂತಹ ಕೆಲವು ಅನುಸಂಧಾನಗಳನ್ನು ಚಿಂತನೆ ಮಾಡೋದಾದರೆ, ಚತುರ್ವ್ಯೂಹ ಚತ್ವಾರಃ ವ್ಯೂಹಾಃ ಸ್ವರೂಪೇ ವಿಭಾಗಾ ಯಸ್ಯ ಸಹ ಚತುರ್ವ್ಯೂಹ. ದೇವರು ನಾಲ್ಕು ರೀತಿಯ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ನಿನ್ನೆ ಹೇಳಿದ್ದೆ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ನಾಲ್ಕು. ಈ ಜಗತ್ತಿನ ಸೃಷ್ಟಿಯಾದಿ ಕೆಲಸಗಳನ್ನು ಮಾಡುವಾಗ ದೇವರು ರೂಪ ತೆಗೆದುಕೊಳ್ಳುತ್ತಾನೆ. ಸಯೇವ ವ್ಯೂಹ್ಯ ಚಾತ್ಮಾನಂ ಪೃಥಗ್ರೂಪ ಇವ ಚ ಇವ ಸ್ಥಿತಃ ಅಂತ ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯ ಹೇಳ್ತಾರೆ. ವಾಸುದೇವನಿಂದ ಸಂಕರ್ಷಣ, ಸಂಕರ್ಷಣದಿಂದ ಪ್ರದ್ಯುಮ್ನ, ಪ್ರದ್ಯುಮ್ನ ಅನಿರುದ್ಧ. ಮೊದಲು ವಾಸುದೇವ ನಾರಾಯಣದಿಂದ. ಹೀಗೆ ನಾಲ್ಕು ರೀತಿಯಲ್ಲಿ ಭಗವಂತನ ರೂಪ ಅಭಿವ್ಯಕ್ತಿಯಾಗಿದೆ. ಈ ಕೆಲಸಗಳು, ಈ ರೂಪಗಳ ಉದ್ದೇಶ ಏನಂದ್ರೆ, ಯಥಾಯೋಗ್ಯವಾಗಿ ನಾಲ್ಕು ಜನರಿಗೆ, ಜೀವರಿಗೆ ಬೇಕಾದ ಕೊಡಲಿಕ್ಕೆ, ಜೀವರಿಗೆ ಬೇಕಾದ ಪ್ರಯೋಜನ ವಿಶೇಷಕ್ಕೋಸ್ಕರವಾಗಿ ಹೊರತು ದೇವರಿಗಾಗಿ ತನಗಾಗಿ ಅಲ್ಲ. ನಾಲ್ಕು ರೀತಿಯ ವ್ಯೂಹ ಅಂದ್ರೆ ವಿಭಾಗ. ಆ ವಿಭಾಗವನ್ನು ಯಾಕೆ ಮಾಡಿಕೊಂಡ? ಜೀವರ ಸಾಧನೆಗಾಗಿ, ಜೀವರ ಫಲಕ್ಕಾಗಿ. ಹಾಗಾಗಿ ದೇವರು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಎಂಬ ನಾಲ್ಕು ರೂಪಗಳ, ಅಂದರೆ ಕೆಲಸಗಳ ವಿಶೇಷ ಕಾರ್ಯ ವಿಶೇಷವನ್ನು ಮಾಡುವುದಕ್ಕಾಗಿ ವಿಶಿಷ್ಟವಾದ ರೂಪಗಳ ವಿಭಾಗವನ್ನು ಮಾಡಿಕೊಂಡಲ್ಲ ಚತುರ್ವ್ಯೂಹ ಅಂತರ್ಥ. ಜೀವರಿಗೆ ನಾಲ್ಕು ರೀತಿಯ ಅನುಗ್ರಹವನ್ನು ಮಾಡ್ತಾನವನು. ನಾಲ್ಕು ರೀತಿಯ ಅನುಗ್ರಹ ಹೇಗೆ ಅಂತಂದರೆ, ಜೀವರಿಗೆ ಏನಾಗಬೇಕೋ ಅದನ್ನು ಕೊಡುವುದು.
ಯಾವ ರೀತಿ ಕೊಡಬೇಕು, ಯಾರಿಂದ ಆಗಬೇಕು, ಇದೆಲ್ಲವೂ ಪ್ರಧಾನ ಇದೆ. ನಮಗೆ ಒಂದೇ ಸೃಷ್ಟಿ ದೇವರು ಮಾಡ್ತಾನೆ ಇಷ್ಟೇ ಅನಿಸುತ್ತೆ. ಆದರೆ ವಸ್ತುಸ್ಥಿತಿಯಲ್ಲಿ ಆ ಸೃಷ್ಟಿಯಿಂದ ಆಗುವ, ಸೃಷ್ಟಿ ಹಿಂದೆ ಇರುವ ಅನೇಕ ರೀತಿಯ ವ್ಯವಹಾರಗಳು ಅಪಾರವಾದದ್ದು. ಅದೆಲ್ಲ ನಮ್ಮ ಅನುಗ್ರಹಕ್ಕೋಸ್ಕರ ಮಾಡಿರುವಂಥದ್ದು, ನಮ್ಮ ಮೇಲಿನ ಕರುಣೆಯಿಂದಲೇ ಮಾಡಿರುವಂಥದ್ದು. ನಾಲ್ಕು ರೀತಿಯ ಕೆಲಸ ಮಾಡ್ತಾನೆ. ವ್ಯೂಹ ಅಂತಂದರೆ ವಿಭಾಗ ಅಂತ ಅರ್ಥ ನೋಡಿದ್ವಿ ನಾವು. ವ್ಯೂಹ ಅಂದರೆ ನಿರ್ಮಾಣ ಅಂತೆಲ್ಲ ಅರ್ಥ ಮಾಡಬಹುದು. ಚತ್ವಾರಹ ವ್ಯೂಹಾಹ ಅಂದರೆ ನಿರ್ಮಾಣಗಳು, ಯಾರಿಂದ ಆಗ್ತದೋ ಅವನು ಚತುರ್ವ್ಯೂಹ ಅಂತ. ನಾಲ್ಕು ರೀತಿಯ ಸೃಷ್ಟಿ ಹೇಗೆ, ನಾಲ್ಕು ರೀತಿಯ ವ್ಯೂಹ ಹೇಗೆ ಅಂತಂದರೆ, ಒಂದು ಶುದ್ಧ ಸೃಷ್ಟಿ, ಪರಾಧೀನ ವಿಶೇಷವಾಪ್ತಿ ಅನ್ನುವಂಥದ್ದೊಂದು ಸೃಷ್ಟಿ, ಮಿಶ್ರ ಸೃಷ್ಟಿ, ಕೇವಲ ಸೃಷ್ಟಿ ಅಂತ. ಇದೆಲ್ಲ ನಮ್ಮ ಮೇಲಿನ ಕರುಣೆಯಿಂದ ಮಾಡುವಂಥದ್ದು. ಶುದ್ಧ ಸೃಷ್ಟಿ, ದೇಹದ ಅಂತಃಕರಣಾದಿಗಳಲ್ಲಿ ಯಾವ ವಿಕಾರವೂ ಇಲ್ಲದೆ ಮೂಲ ರೂಪದಿಂದ ಹೊರಬರ್ತಕ್ಕಂಥ ಸೃಷ್ಟಿ ಶುದ್ಧ ಸೃಷ್ಟಿ ಅಂತ ಪರಿಗಣಿತ ಆಗ್ತದೆ. ಯಾವುದೇ ವಿಕಾರ ಇಲ್ಲ, ಮೂಲ ರೂಪದಿಂದ ಹೊರಬರ್ತಕ್ಕಂಥದ್ದು ಸೃಷ್ಟಿ, ಅದು ಶುದ್ಧ ಸೃಷ್ಟಿ. ಇನ್ನು ಪರಾಧೀನ ವಿಶೇಷವಾಪ್ತಿ ಸೃಷ್ಟಿ ಅಂತಂದರೆ ಮಹಾಲಕ್ಷ್ಮಿಯಾದಿಗಳು ಸೃಷ್ಟಿಯಾದಿಗಳಲ್ಲಿ ಕೆಲಸ ಮಾಡ್ತಾರೆ, ಆದರೆ ಭಗವಂತನ ಅಪ್ಪಣೆಗನುಗುಣವಾಗಿ ಪ್ರಕೃತಿ ಸ್ವಾಮಿತ್ವಾದಿಗಳನ್ನು ಪಡೆಯುವ ಸೃಷ್ಟಿ ಇದೆಯಲ್ಲ, ಪರಾಧೀನ ವಿಶೇಷವಾಪ್ತಿ. ಅಂದರೆ ಮೊದಲ ಸೃಷ್ಟಿ ಶುದ್ಧ ಸೃಷ್ಟಿ, ಅಂದರೆ ಅದು ಭಗವಂತನದು, ಯಾವುದೇ ವಿಕಾರ ಇರಲ್ಲ, ಅವನದು ಅಭಿವ್ಯಕ್ತಿ ಆಗ್ತಾ ಇರ್ತದೆ. ಇನ್ನು ಪರಾಧೀನ ವಿಶೇಷವಾಪ್ತಿ ಅನ್ನುವಂಥದ್ದಿದೆಯಲ್ಲ, ಅದು ಮಹಾಲಕ್ಷ್ಮಿ ಆದಿಗಳಿಗೆ ಹೇಳಿದ್ದು. ಯಾಕೆಂದರೆ ಅವರು ಸೃಷ್ಟಿಯಾದಿಗಳಲ್ಲಿ ನಿಯಮನೆ ಮಾಡ್ತಾರೆ, ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ, ಆದರೆ ಸ್ವತಂತ್ರವಾಗಿಲ್ಲ, ಭಗವಂತನ ಅಪ್ಪಣೆಯಂತೆ. ಹೀಗಾಗಿ ಅದನ್ನ ಪರಾಧೀನ ವಿಶೇಷವಾಪ್ತಿ ಸೃಷ್ಟಿ ಅಂತ ನಾವು ಹೇಳುವುದು. ಇನ್ನೊಂದು ಮಿಶ್ ಮಿಶ್ರ ಸೃಷ್ಟಿ ಯಾವುದು ಅಂತಂದರೆ, ಜೀವರು ವಾಸ್ತವಿಕವಾಗಿ ನಿತ್ಯರೇ, ನಿತ್ಯರವರಲ್ಲ, ಆದರೆ ಬಾಹ್ಯ ದೇಹದಿಂದ, ಬಾಹ್ಯದ ಸಂಪರ್ಕದಿಂದಾಗಿ ಅವರಿಗೆ ಸೃಷ್ಟಿ ಅಂತ, ಅದು ಮಿಶ್ರ ಸೃಷ್ಟಿ. ಅಂದರೆ ಇದೇ ಇದ್ದದ್ದು ಹುಟ್ಟಿದೆ ಅನ್ನೋ ಹಾಗೆ. ವಾಸ್ತವಿಕ ಹುಟ್ಟಿದ್ದಲ್ಲ, ಜೀವ ಸ್ವರೂಪ ಯಾವಾಗ ನಿತ್ಯವಾದದ್ದೇ, ಆದರೆ ಬಾಹ್ಯ ಸಂಪರ್ಕದಿಂದಾಗಿ ಒತ್ತು ಹುಟ್ಟುವಿಕೆ ಅಂತಾಯಿತು. ಈ ದೃಷ್ಟಿಯಲ್ಲಿ ಅದು ಮಿಶ್ರ ಸೃಷ್ಟಿ ಅಂತ.
ಇನ್ನೊಂದು ಕೇ ಶುದ್ಧ ಕೇವಲ ಸೃಷ್ಟಿ ಅಂತ ಅಂದರೆ ಮೊದಲು ಇರಲ್ಲದು, ಆಮೇಲೆ ಹುಟ್ಟುವುದು. ಅಂದರೆ ಏನರ್ಥ? ಜೀವ ಇದ್ದ ಹಾಗೆ ಜೀವನೂ ಇದ್ದೇ ಇದ್ದಾನೆ, ಅವನಿಗೆ ಹುಟ್ಟುವಿಕೆ ಅನ್ನೋದಿಲ್ಲ. ಬಾಹ್ಯ ದೇಹ ಅಂತ ಬಂದದ್ರಿಂದ ಅವನು ಹುಟ್ಟಿದ ಅಂತ ಹೇಗಾಯಿತು ಆ ಥರ ಅಲ್ಲ ಇದು, ಅದು ಮಿಶ್ರ ಸೃಷ್ಟಿ ಆಯಿತು. ಇದು ಹೇಗೆ ಅಂದರೆ ವಾಸ್ತವಿಕವಾಗಿ ಪದಾರ್ಥ ಇರುವುದಿಲ್ಲ, ಪದಾರ್ಥ ಇಲ್ಲದೇ ಇದ್ದದ್ದು ಹುಟ್ಟುವಿಕೆ ಇದೆಲ್ಲ ಅದು ಸೃಷ್ಟಿ ಅಂತ ಹೇಳೋದು. ನಾವೆಲ್ಲ ಹಾಗೇನು ಕೊಡೋದು ಸೃಷ್ಟಿ ಅಂತಂದ್ರೆ ಇರುವುದಿಲ್ಲ, ಮತ್ತೆ ಇದ್ದಾಗ ಅದು ಹುಟ್ಟಿದಾಗ ಸೃಷ್ಟಿ ಅಂತಂತೇವೆ ಅಂತ. ಇಲ್ಲಿ ಕೇವಲ ಸೃಷ್ಟಿ ಅಂತಂದ್ರೆ ಪದಾರ್ಥ ಮೊದಲು ಇರೋದಿಲ್ಲ. ಈಗ ಉದಾಹರಣೆಗೆ ಮಡಿಕೆ, ಮೊದಲು ಮಣ್ಣಿತ್ತಷ್ಟೇ, ಮಡಿಕೆ ರೂಪದಲ್ಲಿ ಮಡಿಕೆ ಇರಲಿಲ್ಲ. ಮಣ್ಣಿನ ರೂಪದಲ್ಲಿ ಮಡಿಕೆ ಉಂಟು ಅಂತ ಅನ್ಲಿಕ್ಕೆ ಆಗಲ್ಲ, ಮಣ್ಣಿತ್ತು ಅಂತ ಹೇಳ್ಬೋದೇ ಹೊರತು ಮಡಿಕೆ ಉಂಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಮಡಿಕೆ ಮೊದಲಿಗೆ ಇತ್ತ ಇರಲಿಲ್ಲ, ಮಣ್ ಮಡಿಕೆಯ ರೂಪದಲ್ಲಿ ಮಡಿಕೆ ಇರಲಿಲ್ಲ ಅಂತ ಅರ್ಥ. ಅದಕ್ಕೆ ಮಣ್ಣಿದ್ದೇ ಇರ್ತು, ಮಣ್ಣನ್ನು ಮಡಿಕೆ ಅಂತ ನಾವು ಕರೆಯೋದಿಲ್ಲ. ಹಾಗಾಗಿ ಮೊದಲು ಒಂದು ರೂಪದಲ್ಲಿ ಇಲ್ಲದೇ ಇರುವಂತಹದ್ದು ಮತ್ತೆ ಒಂದು ರೂಪವನ್ನು ಪಡೆದು ಉಂಟು ಅಂತಂದ್ರೆ ಅದನ್ನ ಸೃಷ್ಟಿ, ಕೇವಲ ಸೃಷ್ಟಿ ಅಂತ ಕರೀತಾರೆ. ಅಂದ್ರೆ ಮಡಿಕೆ ಉತ್ಪತ್ತಿಯೇ ಹಾಗಾಯ್ತು, ಮಡಿಕೆ ಸ್ವರೂಪವೇ ಆಗ ನಿರ್ಮಾಣ ಆಯಿತು ಅಂತ. ಈಗ ಶುದ್ಧ ಸೃಷ್ಟಿ, ಪರಾಧೀನ ವಿಶೇಷಾವಾಪ್ತಿ ಸೃಷ್ಟಿ, ಮಿಶ್ರ ಸೃಷ್ಟಿ ಮತ್ತು ಕೇವಲ ಸೃಷ್ಟಿ ಅಂತ ನಾಲ್ಕು ಸೃಷ್ಟಿಗಳು, ಈ ರೀತಿಯ ನಿರ್ಮಾಣಗಳು. ಇದು ಯಾರಿಗೋಸ್ಕರ? ಜನರಿಗೋಸ್ಕರ, ದೇವರು ಅವನಿಗೋಸ್ಕರ ಮಾಡಲಿಲ್ಲ, ನಮ್ಮ ಮೇಲೆ ಕರುಣೆಯಿಂದ ಅವನು ಮಾಡಿರುವಂತಹದ್ದು. ಹೀಗಾಗಿ ನಾಲ್ಕು ರೀತಿಯ ಚತ್ವಾರಹ ವ್ಯೂಹ ಅಂದ್ರೆ ನಿರ್ಮಾಣ, ಈ ರೀತಿ ನಾಲ್ಕು ಸೃಷ್ಟಿಯನ್ನು ಮಾಡ್ತಕ್ಕಂಥವನು ಯಾರೋ ಅವನು ಚತುರ್ವ್ಯೂಹ ಅಂತ ಕರೀತಾರೆ. ಇನ್ನು ಜೀವರಿಗೆ ನಮಗೆ ನಾಲ್ಕು ರೀತಿಯ ದೇಹ ಉಂಟು, ನಮಗೆ ಗೊತ್ತೇ ಇದೆ. ಸ್ವರೂಪ ದೇಹ, ಲಿಂಗ ದೇಹ, ಅನಿರುದ್ಧ ದೇಹ, ಸ್ಥೂಲ ಶರೀರ ಅಂತ ನಾಲ್ಕು ದೇಹಗಳು. ಇದು ವ್ಯೂಹ ನಮಗೆ. ಹೀಗಾಗಿ ನಾಲ್ಕು ದೇಹದ ನಿರ್ವಹಣೆಯನ್ನ ಅವನು ಮಾಡುವನಾದ್ದರಿಂದ ಅವನು ಚತುರ್ವ್ಯೂಹ. ಇನ್ನು ಅನಂತವಾದ ವೇದರಾಶಿ, ಆದರೆ ಅನಂತವಾದ ವೇದರಾಶಿಯನ್ನು ಸರಳವಾಗಿ ಅರ್ಥೈಸಿಕೊಳ್ಳಿಕ್ಕೆ, ಅದರ ಜ್ಞಾನವನ್ನು ಪಡೆಯುವುದಕ್ಕೋಸ್ಕರವಾಗಿ ದೇವರು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ಅಂತ ನಾಲ್ಕು ವಿಭಾಗವನ್ನು ಮಾಡಿದ. ಹಾಗಾಗಿ ಚತ್ವಾರಹ ವ್ಯೂಹ ಅಂದರೆ ವಿಭಾಗಗಳು, ವೇದದ ವಿಭಾಗಗಳು ಯಾರಿಂದಾಯ್ತೋ ಅವನು ಚತುರ್ವ್ಯೂಹ ಅಂತ ಕರೆಯಲ್ಪಡ್ತಾನೆ. ಇನ್ನು ಚತ್ವಾರ ವ್ಯೂಹ ವಿಭಾಗಗಳು, ಯಾವ ವಿಭಾಗ? ಫಲ ವಿಭಾಗಗಳು. ಯಾವ ಯಾವ ಜೀವನಿಗೆ ಧರ್ಮ ಬೇಕೋ, ಯಾವ ಜೀವನಿಗೆ ಅರ್ಥ ಬೇಕೋ, ಯಾವ ಜೀವನಿಗೆ ಕಾಮ ಬೇಕೋ, ಯಾವರಿಗೆ ಯೋಗ್ಯವಾದ ಮೋಕ್ಷ ಬೇಕೋ ಅದನ್ನು ಕೊಡ್ತಕ್ಕಂಥವನು. ನಾಲ್ಕು ರೀತಿಯ ಸಾಧಕರಿಗೆ ನಾಲ್ಕು ರೀತಿಯ ಫಲವನ್ನು ಕೊಡ್ತಕ್ಕಂಥವನು. ಅದರಿಂದ ಚತುರ್ವ್ಯೂಹ.
ಮತ್ತು ವಿಶೇಷ ಏನು ಗೊತ್ತಾ? ನಮ್ಮಲ್ಲಿ ನಾಲ್ಕು ವಿಭಾಗ ಇದೆ ಮನುಷ್ಯ ವರ್ಗದಲ್ಲಿ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ರೀತಿಯ ವ್ಯೂಹಗಳು ನಮಗೆ. ಚತುರಃ ಬ್ರಾಹ್ಮಣ ಚತುರ್ವರ್ ಚ ಬ್ರಾಹ್ಮಣ ಚತುರ್ವರ್ಣಾನ್ ವ್ಯೂಹತೆ ನಿರ್ಮಾತೀತಿ ಚತುರ್ವ್ಯೂಹ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ವರ್ಣಗಳನ್ನು ಸೃಷ್ಟಿ ಮಾಡಿದವನಾದ್ದರಿಂದ, ನಿರ್ಮಾಣ ಮಾಡಿದ್ರಿಂದ ಅವನು ಚತುರ್ವ್ಯೂಹ ಅಂತ. ಅಲ್ಲ, ಮತ್ತೆ ಕೆಲವರು ಹೇಳ್ತಾರೆ ಸೃಷ್ಟಿ ಮಾಡಲಿಲ್ಲ, ನಾವೇ ಮಾಡ್ಕೊಂಡದ್ದು ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಭಗವಂತ ಸ್ಪಷ್ಟ ಹೇಳಿದ್ದಾನೆ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಭಗವದ್ಗೀತೆಯಲ್ಲಿ ನಾಲ್ಕನೇ ಅಧ್ಯಾಯ ಹದಿಮೂರನೇ ಶ್ಲೋಕದಲ್ಲಿ ಹೇಳಿದ್ದಾನೆ, ನಾನೇ ಸೃಷ್ಟಿ ಮಾಡಿದ್ದಿದನ್ನ, ಜೀವರ ಸ್ವರೂಪಭೂತವಾದ ದೇಹಗತವಾದ ಧರ್ಮಕ್ಕೆ ಸಂಸ್ಕಾರಕ್ಕೆ ತಕ್ಕಂತೆ ನಾಲ್ಕು ವರ್ಣದ ವ್ಯವಸ್ಥೆ, ನಾಲ್ಕು ಜಾತಿಯ ವ್ಯವಸ್ಥೆ ನಾನು ಮಾಡಿದ್ದೇನೆ. ಜಾತಿ ನಾವು ಮಾಡ್ಕೊಂಡಿದ್ದು ಅಂತ ಕೆಲವರು ವಾದ ಮಾಡ್ತಿದ್ದಾರೆ, ಅದಲ್ಲ, ಅದಕ್ಕೆ ಜಾತಿ ಅಂತಲೇ ಹೆಸರು. ವರ್ಣ ಸ್ವರೂಪಕ್ಕೆ ಸಂಬಂಧಪಟ್ಟದ್ರು ಕೂಡ ಜಾತಿ ದೇಹಕ್ಕೆ ಸಂಬಂಧಪಟ್ಟದ್ದು. ಸ್ವರೂಪ ಯಾರಿಗೆ ಗೊತ್ತಾಗ್ತದೆ? ಯಾವ ಸ್ವರೂಪ ಯಾರ್ದು ಅಂತ ಏನು ಗೊತ್ತು? ಹಾಗಾಗಿ ಸ್ವರೂಪ ನೋಡ್ಕೊಂಡು ವ್ಯವಹಾರ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ, ಅದು ಜ್ಞಾನಿಗಳಿಗೆ ಮಾತ್ರ. ಈ ಕ್ಷಣಕ್ಕೆ, ಈ ಜನ್ಮಕ್ಕೆ ನನ್ನ ದೇಹ ಯಾವ ತಂದೆಯಿಂದ ಬಂತೋ ಯಾವ ತಾಯಿಯಿಂದ ಬಂತೋ ಆ ಧರ್ಮ, ಆ ಜಾತಿ ನನಗೆ ಬರ್ತದೆ. ಅದಕ್ಕೆ ಜಾತಿ ಅಂತ ಹೆಸರು. ಈ ಜಾತಿ ಶಬ್ದ ಶಾಸ್ತ್ರದಲ್ಲಿದೆ, ಸಹಜವಾದದ್ದು. ಆದರೆ ಇವತ್ತಿನ ಲೌಕಿಕ ಪ್ರಪಂಚದ ಮಾನಸಿಕ ಬೌದ್ಧಿಕ ಅಧೋಗ ಅಧಪತನಕ್ಕೆ ಶಾಸ್ತ್ರವೂ ಕೂಡ ಬಲಿಪಶು ಆಯ್ತಷ್ಟೆ ನಮ್ಮವರ ಅತಿ ಬುದ್ಧಿವಂತಿಕೆಯಿಂದ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ, ಅವರವರ ಗುಣಕ್ಕೆ ಅವರವರ ಕರ್ತವ್ಯಕ್ಕೆ ತಕ್ಕಂತೆ ನಾನು ಸೃಷ್ಟಿ ಮಾಡಿದ್ದು ಭಗವಂತ ಹೇಳ್ತಾನೆ. ಹೀಗಾಗಿ ನಾವು ನಮ್ಮ ನಮ್ಮ ಕರ್ತವ್ಯವನ್ನು ಅನುಷ್ಠಾನ ಮಾಡಬೇಕು. ಅದಕ್ಕೆ ತಕ್ಕಂತೆ ನಮ್ಮನ್ನು ಈ ರೀತಿ ವ್ಯವಸ್ಥಿತವಾಗಿಟ್ಟಂಥವನು ಯಾರು? ಭಗವಂತ. ಅವನು ಚತುರ್ವ್ಯೂಹ. ನಾಲ್ಕು ರೀತಿಯ ಗುಣಧರ್ಮ ಗುಣ ಗುಣಕರ್ಮಾದಿಗಳಿಗೆ ತಕ್ಕಂತೆ ನಾಲ್ಕು ವರ್ಣಗಳನ್ನು, ನಾಲ್ಕು ಧರ್ಮಗಳನ್ನು, ನಾನು ನಾಲ್ಕು ಆಶ್ರಮಗಳನ್ನು ವ್ಯವಸ್ಥೆ ಮಾಡಿಕೊಟ್ಟವನು ಭಗವಂತ. ಹೀಗಾಗಿ ನಾಲ್ಕು ಚತುರ್ವ್ಯೂಹ ಅಂತ ಅವರನ್ನು ಕರೀತಾರೆ. ದೇವರ ಈ ಉಪಾಸನೆ ಮಾಡಿದಂಥ ಮುಖ್ಯ ಪ್ರಾಣದೇವರು ಚತುರ್ವ್ಯೂಹರೇ. ಪ್ರತಿಯೊಂದು ಜೀವಿಯ ಒಳಗೂ ಅವರು ನಾಲ್ಕು ದೇಹದಲ್ಲಿದ್ದು ತಮ್ಮ ತಮ್ಮ ಹಂಸಮಂತ್ರ ಜಪೋಪಾಸನೆ ಮಾಡಿ ಜೀವನ ರಕ್ಷಣೆ ಮಾಡ್ತಾ ಇದ್ದಾರೆ. ಚತುರ್ವ್ಯೂಹರೇ ಅವರು ಕೂಡ ಎಲ್ಲ ಶಾಸ್ತ್ರದ ಒಳಗೆ ತಾವಿದ್ದು ಭಗವಂತನ ಆರಾಧನೆ ಮಾಡ್ತಕ್ಕಂಥವರವರು. ಅಂಥ ವಾಯುದೇವರ ಭಗವಂತನ ಆರಾಧನೆ ಮಾಡಿದಂಥ ಸಾಧಕರ ಪಂಕ್ತಿಯಲ್ಲಿ ನಮ್ಮ ಗುರುಗಳು ಕೂಡ ಚತುರ್ವ್ಯೂಹ.
ದೇವರನ್ನು ಉಪಾಸನೆ ಮಾಡಿದರು. ನಾಲ್ಕು ವ್ಯೂಹದ ಒಳಗೆ ಇದ್ದರು ಅವರು. ನಾಲ್ಕು ವ್ಯೂಹದ ಒಳಗೆ ಇದ್ದದ್ದರಿಂದ ಅವರನ್ನು ಯಾರು ಮುಟ್ಲಿಕ್ಕಾಗ, ವ್ಯೂಹ ಅಂದರೆ ಚಕ್ರ, ಅಂದರೆ ಆವರ್ಕ ಅಂತ ಇಟ್ಕೊಳ್ಬೋದು ಅಲ್ವಾ? ನಮಗೆ ವ್ಯೂಹ ಅಂದ್ಕೊಳ್ಳೆ ಒಂದು ರಹಸ್ಯ ಅಭೇದ್ಯ ಅಚ್ಛೇದ್ಯ ಭೇದವಾದಂತಹ ಒಂದು ಕೋಟೆ ಎನ್ನುವ ಅರ್ಥದಲ್ಲಿದೆ. ನಾವು ನಾವು ಚಕ್ರವ್ಯೂಹ ಕೇಳಿರ್ತೇವೆ, ಪದ್ಮವ್ಯೂಹ ಚಕ್ರವ್ಯೂಹ ಅಂತ ಮಹಾಭಾರತ ಯುದ್ಧದ ಕಾಲದಲ್ಲಿ ಕೇಳ್ತೇವೆ. ಹಾಗೆ ಇಟ್ಕೊಳ್ಳುವ ತಪ್ಪೇನಿಲ್ಲ. ದೇವರು ನಾಲ್ಕು ಆವರಣಗಳ ಒಳಗೆ ಇದ್ದಾನೆ. ನಾವು ನಾಲ್ಕು ಶರೀರದ ಒಳಗಿದ್ದೇವೆ ಹೇಗೋ ಹಾಗೆ ನಾಲ್ಕು ವ್ಯೂಹದ ಒಳಗೆ ನಾವಿರಬೇಕು. ಆ ವ್ಯೂಹ ಯಾವುದು? ಒಂದು ಧರ್ಮದ ವ್ಯೂಹ, ಧರ್ಮದ ಆವರ್ಕದಲ್ಲಿ ನಾವಿರಬೇಕು. ಇನ್ನೊಂದು ಶಾಸ್ತ್ರದ ಆವರ್ಕದಲ್ಲಿ ನಾವಿರಬೇಕು. ಧರ್ಮದ ವ್ಯೂಹದಲ್ಲಿರಬೇಕಾದರೆ ಶಾಸ್ತ್ರದ ಆವರ್ಕ ಬಹಳ ಪ್ರಧಾನ ಆಗ್ತದೆ. ಶಾಸ್ತ್ರದ ಆವರ್ಕ ಚೆನ್ನಾಗಿರಬೇಕಾದರೆ ಸಂಸ್ಕಾರದ ಆವರ್ಕ ಚೆನ್ನಾಗಿರಬೇಕು. ಸಂಸ್ಕಾರದ ಆವರ್ಕ ಚೆನ್ನಾಗಿರಬೇಕಾದ್ರೆ ಪರಿವಾರದ ಆವರ್ಕ ಚೆನ್ನಾಗಿರಬೇಕು. ನಾಲ್ಕು ವ್ಯೂಹಗಳು ಬೇಕು ನಮಗೆ. ಇವತ್ತು ಒಂದೊಂದೇ ವ್ಯೂಹ ಕಳಚಿಕೊಂಡು ಹೋಗ್ತಾ ಇದೆ. ಹೀಗಾಗಿ ನಮ್ಮ ಅಸ್ತಿತ್ವ ನಮಗೆ ಉಳಿದೇ ಇಲ್ಲ. ವ್ಯೂಹದೊಳಗಿದ್ದವರು ನಾವು ಸುರಕ್ಷಿತವಾಗಿರಬೇಕಾಗಿದೆ. ಆದರೆ ನಾವು ನಾಲ್ಕು ಆವರ್ಕದಲ್ಲಿರಬೇಕಾದವರು ಅದನ್ನು ಪೂರ್ಣ ಬಿಟ್ಟು ಹೊರಗೆ ಬಂದದ್ದರಿಂದ ಇನ್ನೊಂದು ಕೆಟ್ಟ ನಾಲ್ಕು ಆವರ್ಕದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೇವೆ. ಒಂದು ಧರ್ಮದ ವ್ಯೂಹ ಇರಬೇಕಿತ್ತು, ಅದಕ್ಕೆ ಪೂರ್ವ ಶಾಸ್ತ್ರದ ವ್ಯೂಹ ಬೇಕಾಗಿತ್ತು, ಅದಕ್ಕೆ ಸಂಸ್ಕಾರದ ಆವರ್ಕ ಬೇಕಾಗಿತ್ತು, ಪರಿವಾರದ ಆವರ್ಕ ಬೇಕಾಗಿತ್ತು. ಈಗ ನಾವೇನಾಗಿದ್ದೇವೆ? ಪೂರ್ಣ ವ್ಯತಿರಿಕ್ತ ಆಗ್ಬಿಟ್ಟಿದ್ದೇವೆ. ಅರ್ಮ ಅಧರ್ಮದ ವ್ಯೂಹದಲ್ಲಿದ್ದೇವೆ, ಕುಶಾಸ್ತ್ರಗಳ ಕುಸಾಹಿತ್ಯಗಳ ಆವರ್ಕದಲ್ಲಿದ್ದೇವೆ, ದುಷ್ಟ ಸಂಸ್ಕಾರದ ಆವರ್ಕದಲ್ಲಿದ್ದೇವೆ, ಜೊತೆಗೆ ದುಷ್ಟ ಪರಿವಾರದ ಒಟ್ಟಿಗೆ ಇದ್ದೇವೆ. ಈ ನಾಲ್ಕು ದುಷ್ಟದ ಒಳಗಿದ್ದದ್ದರಿಂದಾಗಿ ಈ ನಾಲ್ಕು ವ್ಯೂಹಗಳು ನಮಗೆ ಸಿಗಲಿಲ್ಲ. ಪರಿಣಾಮ ಪರಿಣಾಮ ಭಗವಂತನ ದೇವರ ಜ್ಞಾನ ನಮಗಿಲ್ಲ ಅಂತ ಆಗ್ತಾ ಇದೆ. ನಮ್ಮ ಗುರುಗಳು ತಿಳಿಸಿಕೊಡ್ತಿದ್ರು ಇದನ್ನು. ಒಂದು ಸಭೆ ಉಡುಪಿಯಲ್ಲಿ ಆಗಿರುವ ಘಟನೆ ಇದು. ಉಡುಪಿಯಲ್ಲಿ ಆದಾಗ ಸಭೆ ಪ್ರವಚನ ಆಗ್ತಾ ಇತ್ತು. ಪ್ರವಚನಕಾರ ಮೇಲೆ ಕೂತ್ಕೊಂಡು ಪ್ರವಚನ ಮಾಡ್ತಾ ಇದ್ರು. ವಿದುರ ಎನ್ನುವ ಪಾತ್ರದ ಬಗ್ಗೆ ಪ್ರವಚನ, ಅದು ಸ್ವಾಮಿಗಳೇ ಮಾಡಿಸುವಂತಹ ಪ್ರವಚನ ಮಾಲಿಕೆ. ಪ್ರವಚನ ಮಾಡುವಾಗ ಪ್ರವಚನಕಾರರು ಹೇಳಿದರು, ಈ ಜಾತಿ ವರ್ಣ ಎಲ್ಲ ಶಾಸ್ತ್ರದಲ್ಲಿ ಹೇಳಿದ್ದೆಲ್ಲ ನಾವೇ ಮಾಡ್ಕೊಂಡಿದ್ದು ಅಂತ, ಜಾತಿ ವ್ಯವಸ್ಥೆ ಶಾಸ್ತ್ರ ಹೇಳಿದ್ದೆಲ್ಲ ನಾವು ಮಾಡ್ಕೊಂಡಿದ್ದು ಅಂತ ಅಂದುಬಿಟ್ರು. ನಮ್ಮ ಗುರುಗಳಿಗೆ ಅವರೆಂತಹ ಸೂಕ್ಷ್ಮಗ್ರಾಹಿಗಳು, ಸೂಕ್ಷ್ಮ ಸಂವೇದನಾಶೀಲರು, ಎಷ್ಟು ದೀಕ್ಷಾವಂತರು ಸಾಕ್ಷಿ. ಅದಕ್ಕೆ ಅವರು ಸಭೆಯಲ್ಲೇ ಕೂತಿದ್ರು. ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಹಾಗೆ ಹೇಳಬಾರ್ದು ನೀವು ಅಂತಂದ್ರು. ಪ್ರವಚನಕಾರರು ಅದನ್ನು ಉದಾಸೀನ ಮಾಡಿದರು. ಇವರ ಮಾತನ್ನ ಲೆಕ್ಕ ಮಾಡಿಲ್ಲ. ಜಗತ್ತಿನ ಹಿರಿಯ ಚೇತನ ದೊಡ್ಡ ಗುರುಗಳವರು, ಅವರಿಗೆ ಸಭೆಯಲ್ಲಿ ಉತ್ತರವೇ ರೆಸ್ಪಾಂಡೇ ಮಾಡಲಿಲ್ಲ ಅವರು. ನಮ್ಮ ಗುರುಗಳು ಬಿಡಲಿಲ್ಲ, ನಾವೆಲ್ಲ ಪಕ್ಕದಲ್ಲೇ ಕೂತಿದ್ದೇವೆ. ಇಲ್ಲ ನೀವು ಹಾಗೆ ಹೇಳಕೂಡದು, ಜಾತಿ ವ್ಯವಸ್ಥೆ ಅವರೇ ಹೇಳಿದ್ರು, ಜಾತಿ ವ್ಯವಸ್ಥೆ ಶಾಸ್ತ್ರ ಹೇಳಿದ್ದಲ್ಲ, ಶಾಸ್ತ್ರದಲ್ಲಿಲ್ಲ, ನಾವೇ ಮಾಡ್ಕೊಂಡಿದ್ದು ಅಂತ ಅಂದ್ಬಿಟ್ರು.
ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರೆ, ಹಾಗೆ ಹೇಳಬಾರದು ನೀವು, ಹಾಗೆ ಹೇಳಬಾರದು. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಂತೆ, ಆ ದೇವರ ಮಾತಿಗೆ ಅರ್ಥ ಏನು, ನೀವು ಹೇಳಬೇಕು ಅಂತಂದ್ರು. ಆಶ್ಚರ್ಯ ಅಂದ್ರೆ ನಮ್ಮ ಗುರುಗಳು ಪ್ರತಿಭಟನೆ ನಿಲ್ಲಿಸ್ತಾ ಇಲ್ಲ, ಅವರು ಅವ್ರು ಬಿಡ್ತಾ ಇಲ್ಲ. ಕೊನೆಗೆ ಕ್ಲಾಸ್ ಜಾಸ್ತಿ ಆಯ್ತು, ಜನ ಅಟೆನ್ಷನ್ ಚೇಂಜ್ ಆಯ್ತು. ಯಾಕೆ ಜನ ಸ್ವಾಮಿ ನೋಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಅವ್ರು ಕಿರಿಪಿರಿ ಆಯ್ತು. ಅವಾಗ ಆ ವ್ಯಕ್ತಿ ಹೇಳ್ತಾರೆ, ಏನಂತೆ ಅಂತಂದ್ರು. ಅಹಂಕಾರವೇ, ಏನಂತೆ ಅಂತ. ಅದಕ್ಕೆ ಪಕ್ಕದಲ್ಲಿದ್ದವ್ರು ಹೇಳಿದ್ರು, ಸ್ವಾಮಿ ಏನಂತ ಕೇಳ್ತಿದ್ದಾರೆ. ನಮ್ಮ ಗುರು ಹೇಳಿದ್ರು, ನಾ ಹೇಳ್ತಾ ಕೇಳ್ತಲ್ಲ ನಿಮಗೆ, ಏನು ಪಣ್ಣು ಕೇಳಿದ್ರಿಯಾ? ಜಾತರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗ ಪಣ್ಣಂತುಳ್ಳೆ ದೇವರ ಪಣ್ತಿರತ ಐಕೆ ಜಾದ ಅರ್ಥ, ಅದಕ್ಕೆ ಅರ್ಥ ಏನು ಅಂತ ಕೇಳಿದ್ರು. ಅಷ್ಟು ಹೇಳಿದ್ದಕ್ಕೆ ಪ್ರವಚನಕಾರದ ಒಂದು ಮಾತೇನು ಗೊತ್ತಾ? ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ ಭಗವದ್ಗೀತೆಯಲ್ಲಿ ಮಾತು ಬಂದಿದೆ ಅಂತೆ, ದೇವರೇ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನಂತೆ ಅಂತ ಹೇಳಿದ್ರು. ಅಂತ ಸ್ವಾಮಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಜವಾಬ್ದಾರಿಯುತನಾಗಿ ಉಪದೇಶಕ ಪ್ರವಚನ ಪೀಠದಲ್ಲಿ ಕೂತ ಮೇಲೆ ತಕ್ಕಂತೆ ಮಾತಾಡ್ಬೇಕೋ ಬೇಡವೋ? ಕನ್ಫ್ಯೂಷನ್ ಆಗಬಾರ್ದು. ನಮ್ಮ ಗುರುಗಳು ಕ್ಲಾರಿಫೈ ಮಾಡೋಕೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ದೇನು, ಸ್ವಾಮಿಗಳು ಹೇಳ್ತಿದ್ದಾರೆ ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದಂತೆ, ನಾವು ಮಾಡ್ಕೊಂಡಿದ್ದಲ್ಲಂತೆ ಚಾತುರ್ವರ್ಣ ವ್ಯವಸ್ಥೆ ಭಗವಂತನೇ ಮಾಡಿದ್ದಂತೆ ಅಂತೇಳಿ ಹೇಳಿ ಉಪನ್ಯಾಸ ಕಂಟಿನ್ಯೂ ಮಾಡಿದ್ರು. ನಮ್ಮ ಗುರುಗಳಿಗೆ ಬೇಜಾರಾಯ್ತು, ಸಭೆಯಲ್ಲಿ ಮರ್ಯಾದೆ ತೆಗಿಲಿಲ್ಲ. ಅವರು ಪ್ರವಚನ ಮುಗಿಸಿ ಕೆಳಗಿಳಿದ ಕೂಡಲೇ ಹೇಳಿದ್ರು, ತುಂಬ ಬೇಜಾರಾಯಿತು, ನೀವು ಸತ್ಯವನ್ನು ಹೇಳ್ತೀರಿ ಅಂತ ಅಂದ್ಕೊಂಡಿದ್ದೆ, ನೀವು ಯಾವಾಗ ಅಸತ್ಯವನ್ನು ಹೇಳಿ ಶುರು ಮಾಡಿದ್ರಿ ಅಂತ ಕೇಳಿದ್ರು. ಇವತ್ತು ನಿಮ್ಮ ಪ್ರವಚನಕ್ಕೆ ಮಾರ್ಕ್ಸು ಐವತ್ತು ಐವತ್ತು ಅಂತಂದ್ರು. ಇನ್ನು ಈ ಪ್ರವಚನಕ್ಕೂ ಮಾರ್ಕ್ ಮಾರ್ಕ್ಸ್ ನಿಂಕ್ಲೆಗ್ ಐವ ಐವ ಅಂತಂದ್ರು. ಅಂದರೆ ಫಿಫ್ಟಿ ಫಿಫ್ಟಿ ಅಂತ, ಐವತ್ತು ಮಾರ್ಕ್ ಇಲ್ಲ ಅಂತಲೇ ಅರ್ಥ. ಯಾಕೆ ಇದನ್ನು ಹೇಳಿದಂದ್ರೆ ಅಷ್ಟು ಖಡಕ್ಕಾಗಿ ದಾಕ್ಷಿಣ್ಯವಿಲ್ಲದೆ, ಜಗತ್ತಲ್ಲಿ ಭಾರಿ ದೊಡ್ಡ ವಿದ್ವಾಂಸರ ಪ್ರವಚನಕಾರರಾಗಿದ್ದಾರೆ, ಸನ್ಮಾನ ಎಲ್ಲ ಹೌದು, ಆದರೆ ತಪ್ಪು ಮಾತ್ರ ತಪ್ಪೇ. ಅದು ಯಾಕೆ ಹೇಗೆ ಬಂತು ಅಂದರೆ ಅವರು ಧರ್ಮದ ಆವರ್ಕದಲ್ಲಿದ್ದರು, ಶಾಸ್ತ್ರದ ಆವರ್ಕದಲ್ಲಿದ್ದರು, ಸಂಸ್ಕಾರದ ಆವರ್ಕ ಇತ್ತವರಿಗೆ, ಉತ್ತಮ ಸಂಸ್ಕಾರದ ಆವರ್ಕ ಇತ್ತು, ಪರಿವಾರದ ಆವರ್ಕ ಇತ್ತವರಿಗೆ. ನಮ್ಮ ಗುರುಗಳಿಗೆ ನಾಲ್ಕು ವ್ಯೂಹದಲ್ಲಿ ಆಗಿದ್ದದ್ದರಿಂದ ಅಷ್ಟು ಸ್ಪಷ್ಟವಾದ ಮಾತು ಬಂತು. ಇವತ್ತು ಸಾಧ್ಯ ಇದೆಯಾ? ಇಲ್ಲ. ಯಾಕೆಂದ್ರೆ ಆ ನಾಲ್ಕು ವ್ಯೂಹದ ಒಳಗೆ ಇಲ್ಲ, ಇನ್ನು ಬದಲಾದ ನಾಲ್ಕು ವ್ಯೂಹ ಹೇಳಿದಲ್ಲ, ಅಧರ್ಮ, ಅಶಾಸ್ತ್ರೀಯ, ಕುಷ್ಟ ಕುತ್ಸಿತ ಸಂಸ್ಕಾರ, ಕುಷ್ಟ ಕುತ್ಸಿತ ಜನರ ಪರಿವಾರ. ಹೀಗಾಗಿ ಸಾಧ್ಯ ಆಗ್ತಾ ಇಲ್ಲ, ಅದು ಆಗಬಾರದು. ಚತುರ್ವ್ಯೂಹ, ಭಗವಂತನ ನಾಲ್ಕು ವ್ಯೂಹದ ಒಳಗೆ, ಭಗವಂತ ಕೊಟ್ಟ ಪರಿವಾರದ ವ್ಯೂಹದ ಒಳಗೆ, ಸಂಸ್ಕಾರ, ಶಾಸ್ತ್ರ, ಧರ್ಮದ ವ್ಯೂಹದೊಳಗೆ ನಾವು ಇರಬೇಕು. ದೇವರು ಹಾಗೆ ಮಾಡಿಸ್ತೀನಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಚಿಂತನೆಯನ್ನು ದೇವರಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.